ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಮಹಾರಾಷ್ಟ್ರದ ಮಹೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ 14ನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ.
ಎಲ್ಲ ಪ್ರಜೆಗಳಿಗೂ ಕೂಡ, ಸಾರ್ವಜನಿಕರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ಕೂಡ ಮನಸ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆ ನಾನು ಸೂಚಿಸ್ತಾ ಇದ್ದೀನಿ. ನಾವಿವತ್ತು ಜೀವನ್ ರಾಮ್ಜಿ ಅವರ ಜಯಂತ್ಯೋತ್ಸವನ ಮತ್ತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವನ ಅತ್ಯಂತ ಸರಳವಾಗಿ ಇವತ್ತು ನಾವು ಆಚರಣೆ ಮಾಡ್ಕೊಂಡಿದೀವಿ. ಆದ್ರೆ 26ನೇ ತಾರೀಕು ಚುನಾವಣೆ ಕಳೆದ ನಂತರ ಜೂನ್ 6ನೇ ತಾರೀಕಿಗೆ ಯಾವತ್ತು ನೀತಿ ಸಮಿತಿ ಮುಗಿದಾಗ ಬಾಬು ಜಗಜೀವನ್ ರಾಮ್ಜಿ ಅವ್ರದ್ದು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ಜಯಂತ್ಯೋತ್ಸವಗಳನ್ನು ಕೂಡ ನಾವು ಒಗ್ಗಟ್ಟಾಗಿ ಸೇರಿ ತಾಲೂಕಿನ ಎಲ್ಲಾ ಜನತೆಗಳನ್ನು ಕೂಡ ಆ ಕಾರ್ಯಕ್ರಮಕ್ಕೆ ನಾವು ಆಗಮಿಸಿ ಅವ್ರನ್ನ ಸ್ವಾಗತಿಸಿ ವಿಜೃಂಭಣೆಯಿಂದ ಆಚರಣೆ ಮಾಡಂತದ್ದನ್ನ ನೀತಿ ಸಮಿತಿ ಕಳೆದ ನಂತರ ನಾವು ಮಾಡ್ತೀವಿ. ಮತ್ತು ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲರಿಗೂ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸೂಚಿಸ್ತಾ, ಏನು ಬಾಬಾ ಸಾಹೇಬ್ ಪ್ರಜಾಪ್ರಭುತ್ವ ಉಳಿಯುವಂತ ಕೆಲಸನ ಈ 26ನೇ ತಾರೀಕು ಎಲ್ಲರೂ ಮಾಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಜಯಂತ್ಯೋತ್ಸವದ ಶುಭಾಶಯ ಮಾತು ಮುಗಿಸ್ತೀನಿ.